ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು.
ಲಕ್ಷ್ಮೀ ದೇವ್ರ ಜಾತ್ರೆ ಇದೆ. ನಾವಂತೂ ಮೂರು ಸಾವಿರ ಜನ ಮಂದಿ ಟಾರ್ಗೆಟ್ ಮಾಡಿದೀವಿ. ಫಸ್ಟ್ ಹೇಳ್ತಾ ಇದೀನಿ, ಮೂರು ಸಾವಿರ ಜನ ಟಾರ್ಗೆಟ್ ಮಾಡಿದ್ವಿ. ಇದೇ ಏರಿಯಾದ ಇವ್ರಿಗೆ ಗಡಿಪಾರ್ ಮಾಡ್ಬೇಕಂತ ದಯವಿಟ್ಟು ಹೇಳ್ತಾ ಇದ್ದೀನಿ. ಯಾರು ಆ ರೀತಿ ಆಸ್ಪತ್ರೆ ಕೊಡಂಗಿಲ್ಲ. ನಿಮ್ ಮೆಂಬರ್ ಕಮಿಟಿ ಅವ್ರಿಗೆ ಹೇಳಿ, ನಿಮ್ ಯಾವ ಹುಡುಗರು ಇರ್ತಾರ ಎಲ್ಲ ಡಿಸ್ಕಷನ್ ಮಾಡ್ಕೊಳ್ಳಿ. ನಮಗ ಗಣಪತಿ ಹಬ್ಬ ಶಾಂತ ಹೋಗ್ತದ, ಮುಂದೆ ಲಕ್ಷ್ಮೀ ದೇವ್ರ ಜಾತ್ರೆ ಶಾಂತ ಹೋಗ್ಬೇಕು. ಯಾರಾದ್ರೂ ಬಾಲ ಬಿಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಬಿಡೋದಿಲ್ಲ. ಯಾರಾದ್ರೂ ಬಾಲ ಬಿಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಬಿಡೋದಿಲ್ಲ. ಇವಾಗ ಹೇಳ್ತೀನಿ, ಮೂರು ಸಾವಿರ ನಾಲ್ಕು ಸಾವಿರ ಟಾರ್ಗೆಟ್ ಹುಡುಗರು ಟಾರ್ಗೆಟ್ ಮಾಡಿದೀವಿ, ಲಿಸ್ಟ್ ಮಾಡಿದೀವಿ. ಇವಾಗಲೇ ಕೆಲಸ ಚಾಲು ಆಗ್ತಿದೆ. ಯಾವ ಕೇಸ್ ಮಾಡ್ಬೇಕು, ಏನ್ ಮಾಡಿಸ್ಬೇಕು ಎಲ್ಲ ಗೊತ್ತಿದೆ, ಮಾಡ್ತೀವಿ. ದಯವಿಟ್ಟು ಅದಕ್ಕೆ ಆಸ್ಪದ ಕೊಡಬೇಡಿ.